ನಬಾರ್ಡ್ ನೇಮಕ ಮಾಡಿಕೊಂಡ ನೌಕರರ ಪಿಂಚಣಿ ಪರಿಷ್ಕರಣೆಯಲ್ಲಿ ಅತಿಯಾದ ವಿಳಂಬ. ಭಾರತ ಸರ್ಕಾರದಿಂದ ಈಗಾಗಲೇ ಅನುಮೋದಿಸಲ್ಪಟ್ಟ ಕುಟುಂಬ ಪಿಂಚಣಿ ಪರಿಷ್ಕರಣೆ ಮತ್ತು ಇತರ ಪಿಂಚಣಿ ಸಂಬಂಧಿತ ಸಮಸ್ಯೆಗಳ ವಿರುದ್ಧ ನಬಾರ್ಡ್ನ ಹಿರಿಯ ಮತ್ತು ಅತಿ ಹಿರಿಯ ನಿವೃತ್ತ ನೌಕರರ ಆಂದೋಲನ. ಗೆಳೆಯರೇ, ದೇಶಾದ್ಯಂತ ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿರುವ ಅಖಿಲ ಭಾರತ ನಬಾರ್ಡ್ ನಿವೃತ್ತ ನೌಕರರ ಕಲ್ಯಾಣ ಸಂಘದ ವತಿಯಿಂದ ಹಿರಿಯ ಮತ್ತು ಅತಿ ಹಿರಿಯ ನಿವೃತ್ತ ಹಾಗೂ ಕುಟುಂಬ ಪಿಂಚಣಿದಾರರ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಭಾರತ ಸರ್ಕಾರ ಮತ್ತು ನಬಾರ್ಡ್ ಆಡಳಿತ ಮಂಡಳಿ ಮಾಡುತ್ತಿರುವ ಅತಿಯಾದ ವಿಳಂಬ ಮತ್ತು ನಿರಾಸಕ್ತಿಯ ವರ್ತನೆಯನ್ನು ವಿರೋಧಿಸಿ ಇಂದು ಬೆಂಗಳೂರಿನ ನಬಾರ್ಡ್ ಕಚೇರಿಯ ಮುಂದೆ ಆಂದೋಲನ ನಡೆಸಲಾಯಿತು.
Officers Association. All India NABARD Officers Association. N B E A Zindabad. N B O A Zindabad. N B E A Zindabad. N B O A Zindabad. All India NABARD Retired Employees Welfare Association Zindabad. N B A Zindabad. N B O A Zindabad. N B A long live. N B A long live. N B O long live. Retired Employees Welfare Association long live. N B A red salute. Red salute. Red salute. N B O A red salute. Red salute. Red salute. Our path, right path.
ನೋಡಿ, ನಾನು ನಬಾರ್ಡ್ ನಿವೃತ್ತ ಆ, ಕ್ಷೇಮ ಸ- ಸ- ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿ ನಾಗೇಶ್, ಇವರ ನಮ್ಮ ಅಧ್ಯಕ್ಷರು ವೆಂಕಟಸ್ವಾಮಿ ಅಂತ. ಈಗಿನ ನಾವು ಒಂದು ಆ, ಚಳುವಳಿಯ ಮಾರ್ಗದಲ್ಲಿದ್ದೇವೆ. ಇದಕ್ಕೆ ಕಾರಣ ಏನೆಂದರೆ, ನಿಮ್ಗಾಗಲೇ ತಿಳಿದಂತೆ ನಬಾರ್ಡ್ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸ್ಥಾಪಿತವಾಗಿ ಆ, ಈಗ ನಲವತ್ತ ನಾಲ್ಕು ವರ್ಷಗಳನ್ನು ಸಂಪೂರ್ಣಗೊಳಿಸಿದೆ. ಓ, ಸ- ಆ, ನಬಾರ್ಡ್ ಸ- ಸ್ಥಾಪನೆ ಆದಾಗ ಒಂದು ಎರಡು ತರದ ಆ, ಉದ್ಯೋಗಿಗಳಿದ್ದರು. ಒಂದು ಆರ್ ಬಿ ಐಯಿಂದ ಬಂದವರು, ಇನ್ನೊಂದು ನಬಾರ್ಡ್ಗೆ ನೇರವಾಗಿ ನೇಮಕಾತಿ ಆದರು. ಇದುವರೆಗೆ ಸ- ಸ- ಜುಲೈ ಇಪ್ಪತ್ ಇಪ್ಪತ್ತೊಂದು ಜುಲೈ ಇಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಗೆ ನಾವೆಲ್ಲರಿಗೂ ಸಮಾನವಾಗಿ ವೇತನ ಹಾಗೂ ಪಿಂಚಣಿ ದೊರೆಯುತ್ತಿತ್ತು. ಅವತ್ತಿನ ದಿನ ಒಂದು ಡಿ ಎಫ್ ಎಸ್ ಅನ್ನವರು ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿ ಪಿಂಚಣಿಯಲ್ಲಿ ತಾರತಮ್ಯವನ್ನು ಉಪಯೋಗಿಸಿ ನಮ್ಮಲ್ಲೇ ಒಂದು ಬೇರೆ ಭಾಗವನ್ನು ಭಾವಿಸಿರ್ತಾರೆ. ಅದಕ್ಕೆ ನಾವು ಈಗ ಹೋ- ಈ ಎರಡೂವರೆ ವರ್ಷದಿಂದ ಕಂಡು ಅನೇಕ ಬಾರಿ ನಮ್ಮ ಆ, ವಿತ್ತ ಮಂತ್ರಿಗಳನ್ನು ಹಾಗೂ ಅನೇಕ ಡಿ ಎಫ್ ಎಸ್ ಆಫೀಸರ್ಗಳನ್ನು ಮ- ಭೇಟಿ ಮಾಡಿದರು, ಯಾವುದೇ ಫಲ ಇಲ್ಲ. ಅದರಿಂದ ನಾವು ಈಗ ಒಂದು ಚಳುವಳಿ ಮಾರ್ಗವನ್ನು ಹಿಡಿದು ಐದನೇ ಐದು ಡಿಸೆಂಬರ್ ಇಂದ ಚಳುವಳಿಯನ್ನು ಸ್ಥಾ- ಶುರು ಮಾಡಿರ್ತೇವೆ. ಈಗಾಗಲೇ ಮೆಮೊರಂಡಮ್ ಅನ್ನು ನಮ್ಮ ಚ- ಅಧ್ಯಕ್ಷರಿಗೆ ಹಾಗೂ ನಮ್ಮ ಬೋರ್ಡ್ ಮೆಂಬರ್ಸ್ಗಳಿಗೆ ಕೊಟ್ಟಿರ್ತೇವೆ. ಹಾಗೂ ಆ, ಆ, ಹತ್ತೊಂಬತ್ತನೇ ತಾರೀಕು ನಮ್ಮ ನಬಾರ್ಡ್ ಕ- ಕ- ಇದು ಬೆಂಗಳೂರು ಕರ್ನಾಟಕ ಇದು ರೀಜನಲ್ ಆಫೀಸ್ ಎದುರುಗಡೆ ಒಂದು ಡೆಮಾನ್ಸ್ಟ್ರೇಷನ್ ಮಾಡುತ್ತೇವೆ. ಇವತ್ತು ನಮ್ಮ ಧರ್ನಾ ಪ್ರೋಗ್ರಾಮ್ ಶುರುವಾಗಿದೆ. ಆ, ಈ ಈ- ಇದ್ರ ಬಗ್ಗೆ ತಮ್ಮ ಮಾಧ್ಯಮಗಳಲ್ಲಿ ಆ, ಇದನ್ನು ಉದ್ದೇಶಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ ತಾವು ಸಹಾಯ ಮಾಡಬೇಕೆಂದು ಕೋರುತ್ತೇವೆ.
ನಬಾರ್ಡ್ನಲ್ಲಿ ನಾವೀಗ ನಮಗೆ ಪಿಂಚಣಿಯನ್ನ ಪರಿಷ್ಕೃತ ಮಾಡೋದು, ಅದ್ರ ಬಗ್ಗೆ ನಾವು ಈ ಎಜಿಟೇಷನ್ ಮಾಡ್ತಾ ಇದ್ದೀವಿ. ಇಲ್ಲಿ ಎರಡು ತರದಂತ ಉದ್ಯೋಗಿಗಳನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿಬಿಟ್ಟಿದ್ದಾರೆ. ಒಂದು, ಕೆಲವರು ನಬಾರ್ಡಿಂದ ಇಲ್ಲೇ ರಿಕ್ರೂಟ್ ಆದಂತವ್ರು, ಮತ್ತೆ ಕೆಲವರು ಆರ್ ಬಿ ಐನಿಂದ ಬಂದವರು. ಆರ್ ಬಿ ಐ ಒಂದು ಬಂದವರಿಗೆ ಈ ಪರಿಷ್ಕೃತ ಮಾಡಿದ್ದಾರೆ. ಇಲ್ಲೇ ಕೆಲಸ ಮಾಡಿದಂತವರಿಗೆ, ನಬಾರ್ಡಿಗೆ ಜಾಯಿನ್ ಆದವರಿಗೆ ಅದು ಮಾಡಿಲ್ಲ. ಹೀಗಾಗಿ ಸುಮಾರು ವರ್ಷಗಳಿಂದ ಇದನ್ನ ನಮಗೆ ಜಸ್ಟ್ ಡಿಮಾಂಡ್ ಆಗಿದ್ರು ಕೇಳ್ತಾ ಇದ್ರೆ ಸರ್ಕಾರದಲ್ಲೇ ಆಗಲಿ ಅಥವಾ ಮ್ಯಾನೇಜ್ಮೆಂಟ್ ಆಗಲಿ ಇಲ್ಲಿ ತನಕ ಇದು ಪರಿಷ್ಕೃತ ಮಾಡಿಲ್ಲ. ಸೊ ಇದಲ್ಲದೆ ನಮ್ಮ ಕುಟುಂಬ ಪಿಂಚಣಿ ಸಹಿತ ಈಗ ಎಲ್ಲಾ ಸಂಸ್ಥೆಗಳಲ್ಲೂ ಇದನ್ನ ಪರಿಷ್ಕರಣೆ ಮಾಡಿದ್ದಾರೆ. ಆದರೆ ನಬಾರ್ಡ್ನಲ್ಲಿ ಈಗ ಹಳೆಯದನ್ನ ಹಾಗೆ ಉಳಿಸಿ ಇಲ್ಲಿ ತನಕ ಪರಿಷ್ಕರಣೆ ಮಾಡಿಲ್ಲ. ಹಾಗಾದ್ರೆ ಎಷ್ಟೋ ವಯಸ್ಸಾದವರು ಬಹಳ ಕಡಿಮೆ ಅಮೌಂಟ್ ಅದರಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ನಾವು ಆಲ್ ಇಂಡಿಯಾ, ಆ, ಇಡೀ ದೇಶದಲ್ಲಿ ಈ ನಾವು ಈ ಪ್ರೋಗ್ರಾಮ್ ಅನ್ನು ಹಾಕೊಂಡಿದ್ದೀವಿ. ಐದನೇ ತಾರೀಕಿನ ಡಿಸೆಂಬರ್ನಿಂದ ಇದು ಶುರುವಾಗಿದೆ. ನಮಗೆ ಸರ್ಕಾರದಲ್ಲಿ ಅವರಿಗೆ ನಾವು ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಮ್ಯಾನೇಜ್ಮೆಂಟ್ಗೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಮತ್ತೆ ನಮ್ಮ ಡೈರೆಕ್ಟರ್ಸ್ ಯಾರಿದ್ದಾರೆ ನಬಾರ್ಡ್ಗೆ ಅವ್ರಿಗೂ ಸಹಿತ ಮೆಮೊರಾಂಡಮ್ ಸಬ್ಮಿಟ್ ಮಾಡಿದ್ವಿ. ಆದರೂ ಇಲ್ಲಿ ತನಕ ಯಾವುದೇ ತರನಾದಂತ ಪರಿಷ್ಕೃತ ಸಿಕ್ಕಿಲ್ಲ ನಮಗೆ. ಅದರಿಂದಾಗಿ ಈ ಎಜುಕೇಶನ್ ಪ್ರೋಗ್ರಾಮ್ ಮಾಡಿದ್ವಿ. ನೀವು ಇಲ್ಲಿ ನೋಡಿದ ಹಾಗೆ ಎಲ್ಲರೂ ಅರವತ್ತು ವರ್ಷಕ್ಕೆ ಮೇಲ್ಪಟ್ಟವರು. ಸೊ ಇವರಿಗೆ ಬಹಳಷ್ಟು ಜನಕ್ಕೆ ಬಹಳ ಕಡಿಮೆ ಪಿಂಚ ಪಿಂಚಣಿ ಪಿಂಚಣಿ ಬರ್ತಾ ಇದೆ. ಸೊ ಇದನ್ನು ಪರಿಷ್ಕೃತ ಮಾಡಬೇಕು ಅಂತೇಳಿ ವಿಧಿ ಇಲ್ಲದೆ ನಾವು ಬೀದಿಗೆ ಇಳಿದಿದ್ದೀವಿ. ಇದು ದಯವಿಟ್ಟು ಇದಕ್ಕೆ ಹೆಚ್ಚಿನ ನೀವು ಪಬ್ಲಿಸಿಟಿಯನ್ನು ಕೊಟ್ಟು ನಮಗೆ ಸಹಾಯ ಮಾಡಬೇಕಂತ ಮತ್ತೆ ಕೋರ್ಕೋತೇನೆ. ನನ್ನ ಹೆಸರು ವೆಂಕಟಸ್ವಾಮಿ. ಇಲ್ಲಿ ಆ, ಕರ್ನಾಟಕ ಯೂನಿಟ್ ನಾನು ಪ್ರೆಸಿಡೆಂಟ್.
ರಿಟೈರ್ಡ್ ವೆಲ್ಫೇರ್ ಅಸೋಸಿಯೇಷನ್ ನಿಂದ ಮಾತಾಡಿ ಈ ಚಳುವಳಿಯನ್ನ ಚಳುವಳಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ನಮ್ಮದು ಮುಖ್ಯವಾಗಿ ನಾಲ್ಕು ಡಿಮ್ಯಾಂಡ್ಗಳಿದಾವೆ. ಒಂದು, ಪ್ಯಾರಿಟಿ ಇನ್ ಪೆನ್ಷನ್. ನಮಗೆ ಎರಡು ತಾರತಮ್ಯವಾದ ಪೆನ್ಷನ್ ಅನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಅದನ್ನ ನಾವು ಬಗೆಹರಿಸಿ ಎಲ್ಲಾ ನೌಕರರಿಗೂ ಒಂದೇ ತರ ಪೆನ್ಷನ್ ಕೊಡಬೇಕು ಅನ್ನೋದು. ಇನ್ನೊಂದು ರಿವೈಸ್ ಫ್ಯಾಮಿಲಿ ಪೆನ್ಷನ್. ನಮ್ಮ ಪ್ರೆಸಿಡೆಂಟ್ ಹೇಳಿದಾಗೆ ಆ, ತುಂಬಾ ಸೀನಿಯರ್ಸ್ ಏನಿದ್ದಾರೆ, ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದವರಿಗೆ ಬಹಳ ಅತಿ ಕಡಿಮೆ ಪೆನ್ಷನ್ ಬರ್ತಾ ಇದೆ. ಆ ಪಿಂಚಣಿಯನ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿ, ಮತ್ತೆ ಇಪ್ಪತ್ತು ವರ್ಷ ಆದ ನಂತರ ಸಂಪೂರ್ಣ ಪಿಂಚಣಿಯನ್ನ ಕೊಡಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ. ಕೊನೆಯದಾಗಿ ಆ, ಈ ಪೆನ್ಷನ್ ಏನು ನಾವು ರಿಟೈರ್ ಆಗುವಾಗ ಡ್ರಾ ಮಾಡಿರ್ತೇವೆ ಅದು, ಅಥವಾ ಕಳೆದ ಹತ್ತು ತಿಂಗಳ ಆವರೇಜ್ ಸರಾಸರಿ, ಅದನ್ನ ಯಾವ್ದು ಬೆನಿಫಿಷಿಯಲ್ ಆಗಿದೆಯೋ ಅದನ್ನ ಆ, ಕೊಡಬೇಕು, ನೌಕರರಿಗೆ ಕೊಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್. Thank you. Vasant Kumar ಅಂತ.